Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸ್ಪೆಷಲ್ ಆಗಿರುವಂಥ ರೆಸಿಪಿ ತೋರಿಸ್ತಾ ಇದ್ದೀನಿ. ಡೈಲಿ ಮಾಡ್ಕೊಳ್ಳುವಂಥದ್ದನ್ನೇ ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡ್ರೆ ಅದೇ ಸ್ಪೆಷಲ್ ಅಂತ ಅನಿಸುತ್ತೆ ಅಲ್ವಾ? ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಉಪ್ಪಿಟ್ಟು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಏನಪ್ಪ ಇವರು ಉಪ್ಪಿಟ್ಟು ರೆಸಿಪಿನ ತೋರಿಸ್ತೀನಿ ಅಂತ ಹೇಳ್ತಾರೆ, ಇದರಲ್ಲಿ ಏನು ಸ್ಪೆಷಲ್ಲು ಅಂತ ನೋಡ್ತಾ ಇದ್ದೀರಾ? ಸೊ ಇದು ಸ್ಪೆಷಲ್ ಉಪ್ಪಿಟ್ಟೆ. ಒಂದ್ಸರಿ ಬನ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಂಬಿಡೋಣ. ನಾನಿಲ್ಲಿ ಉಪ್ಪಿಟ್ಟು ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿ ತೊಗೊಂಡಿದ್ದೀನಿ. ಸೊ ಕಡಾಯಿಗೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಉಪ್ಪಿಟ್ಟಿಗೆ ಬೇಕಾಗಿರುವಂಥ ತಯಾರಿನೆಲ್ಲ ಮೊದಲೇ ಮಾಡಿಟ್ಕೊಂಡಿದ್ದೀನಿ. ಈರುಳ್ಳಿ, ಕ್ಯಾರೆಟು, ಬೀನ್ಸು, ಬಟಾಣಿ, ಒಂದು ಚಿಕ್ಕದಾಗಿರುವಂಥ ಆಲೂಗಡ್ಡೆನ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು ಇಷ್ಟನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಉಪ್ಪಿಟ್ಟಿಗೆ ನೀವು ಕಡಲೆ ಬೀಜ ಆ ಥರ ಏನೂ ಹಾಕ್ಕೊಳ್ಳೋದು ಬೇಡ. ನಾವು ಬಟಾಣಿ ಹಾಕ್ಕೊಳ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಕಡಲೆ ಬೀಜ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಎಕ್ಸ್ಟ್ರಾ ನಿಮ್ಗೆ ಏನಾದ್ರು ತರಕಾರಿ ಬೇಕು ಅಂತಂದರೆ ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಯೆಲ್ಲೋ ಕಲರ್ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಹಾಗೆ ಬೀನ್ಸು, ಕ್ಯಾರೆಟು, ಬಟಾಣಿ, ಆಲೂಗಡ್ಡೆ, ಆಗಲೇ ನಾನು ಹೇಳ್ದಂಗೆ ಎಲ್ಲ ತರಕಾರಿನೂ ಬೇಕಾದ್ರೆ ನೀವು ಹಾಕೋಬೋದು. ಇನ್ನು ನೀವು ಇಷ್ಟಪಡೋರಾದರೆ ಕ್ಯಾಬೇಜು, ಕಾಲಿಫ್ಲವರ್ ಕೂಡ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಇಷ್ಟು ಮಾತ್ರ ತೊಗೊಂಡಿದ್ದೀನಿ. ಸೊ ಇವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಉಪ್ಪಿಟ್ಟು ಈ ಉಪ್ಪಿಟ್ಟನ್ನು ನೀವು ಲಂಚ್ ಬಾಕ್ಸ್ಗೂ ಕೊಡ್ಬೋದು ಮಕ್ಕಳಿಗೆ, ಅಷ್ಟು ಚೆನ್ನಾಗಿರುತ್ತೆ. ತಣ್ಣಗಾದ ನಂತರ ಕೂಡ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಉದುರುದ್ರಾಗಿರುತ್ತೆ ಮತ್ತು ಡ್ರೈ ಆಗಲ್ಲ ನಿಮಗಿದು. ಸ್ವಲ್ಪ ಆಯಿಲ್ ಅಥವಾ ತುಪ್ಪ ಜಾಸ್ತಿ ಹಾಕ್ಕೊಂಡ್ರೆ ಇದು ಡ್ರೈ ಆಗಲ್ಲ. ಈ ಉಪ್ಪಿಟ್ಟನ್ನು ನೀವು ತುಪ್ಪದಲ್ಲಿ ಬೇಕಾದರೆ ಮಾಡ್ಕೋಬೋದು, ಇಲ್ಲಾಂದರೆ ಆಯಿಲ್ ಹಾಕೊಂಡು ಕೂಡ ಮಾಡ್ಕೋಬೋದು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ನಾನು ಎಲ್ಲ ತರಕಾರಿಗಳನ್ನು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್, ಯಾಕಂದರೆ ಇದರಲ್ಲಿ ಆಲೂಗಡ್ಡೆ ಹಾಕ್ಕೊಂಡಿರೋದ್ರಿಂದ ತರಕಾರಿಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಲೂಗಡ್ಡೆ ಮೆತ್ತಗಾಗೋ ತನಕ ನೀರು ಹಾಕೊಳ್ದಿರಾನೆ ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಬಟಾಣಿ, ಆಲೂಗಡ್ಡೆ ಎರಡೂ ಸ್ವಲ್ಪ ಬೇಯೋದಕ್ಕೆ ಟೈಮ್ ಆಗುತ್ತೆ. ಸೊ ಬಟಾಣಿ ನೀವು ಒಂದು ವೇಳೆ ಫ್ರೋಝನ್ ಬಟಾಣಿ ಇದ್ದರೆ ಫ್ರೋಝನ್ ಯೂಸ್ ಮಾಡಿ. ಇವಾಗ ಫ್ರೆಶ್ ಬಟಾಣಿ ಎಲ್ಲರಿಗೂ ಸಿಗ್ತಾ ಇದೆ, ಹಾಗಾಗಿ ಫ್ರೆಶ್ ಬಟಾಣಿನ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಸೊ ತರಕಾರಿಗಳೆಲ್ಲ ಬೇಗ ಬೇಯಬೇಕು ಅಂತಂದರೆ ನೀವು ಸ್ವಲ್ಪ ಉಪ್ಪು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ತರಕಾರಿಗಳು ಬೇಗ ಬೇಯುತ್ತೆ. ಈವನ್ ಆಲೂಗಡ್ಡೆ ತುಂಬ ಬೇಗ ಬೇಯುತ್ತೆ ಉಪ್ಪು ಹಾಕ್ಕೊಂಡ್ರೆ. ಸೊ ಈ ಥರ ಚಿಕ್ಕದಾಗಿ ಉರಿ ಚಿಕ್ಕದು ಮಾಡಿಕೊಂಡು ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಲೋ ಫ್ಲೇಮಲ್ಲೇ ಬಿಟ್ಬಿಡಿ. ನೀವು ಅದು ಬೇಯೋ ತನಕ ಬೇರೆ ಕೆಲಸ ಕೂಡ ಮಾಡ್ಕೋಬಹುದು. ಗ್ಯಾಸ್ ಹತ್ರ ಏನಾದರೂ ಕೆಲಸ ಇದ್ದರೆ ಸಣ್ಣ ಪುಟ್ಟದಾಗಿ ಅಡುಗೆ ಬೇಗ ಆಗಬೇಕು ಅಂತ ಅನ್ನೋರು ಈ ಥರ ಏನಾದರೂ ಮಾಡ್ಕೊಳ್ಳುವಾಗ ಸಣ್ಣ ಪುಟ್ಟದಾಗಿ ಫ್ರೂಟ್ಸ್ ಕಟ್ ಮಾಡೋದಾಗಿರ್ಬೋದು, ಆ ಥರದ್ದೆಲ್ಲ ಸಣ್ಣ ಪುಟ್ಟದಾಗಿ ಕೆಲಸ ಮಾಡಿಕೊಂಡ್ರೆ ಬೆಳಗಿನ ಕೆಲಸ ಬೇಗ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಇವಾಗ ತರಕಾರಿ ಎಲ್ಲ ಬೆಂದಿದೆಯಾ ಅಂತ ಒಂದ್ಸರಿ ನೋಡ್ಕೊಂಬಿಡೋಣ. ಒಂದು ಮಧ್ಯದಲ್ಲಿ ಒಂದ್ಸರಿ ಓಪನ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ತಳ ಅಂಟೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಒಂದ್ಸರಿ ಮಧ್ಯದಲ್ಲಿ ಓಪನ್ ಮಾಡ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ತರಕಾರಿ ಬೆಂದಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಮಾಡಿಕೊಂಡು ಬೆಂದಿಲ್ಲ ಅಂತಂದರೆ ಮತ್ತೊಂದು 5 ನಿಮಿಷ ಮುಚ್ಚಿಟ್ಕೋಬೋದು ನೀವು. ಬೆಂದಿದ್ರೆ ಪರವಾಗಿಲ್ಲ. ನನಗಿಲ್ಲಿ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ ವಿಡಿಯೋದಲ್ಲಿ. ಆಲೂಗಡ್ಡೆ ಎಲ್ಲ ನಾನು 15 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಚೆನ್ನಾಗಿ ಬೇಗ ಬೆಂದಿದೆ. ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, 2 ಕ್ಯಾರೆಟು, ಒಂದು 10ರಿಂದ 15 ಬೀನ್ಸು, ಒಂದು ಇಡಿಯಷ್ಟು ಬಟಾಣಿ, ಅರ್ಧ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ನಾನು ಇಲ್ಲಿ ಮಾಡ್ತಾ ಇರುವಂಥದ್ದು ಒಂದು ಗ್ಲಾಸಷ್ಟು ಉಪ್ಪಿಟ್ಟು, ಅಂದರೆ ಒಂದು 1/4 kgಗಿಂತ ಕಡಿಮೆ ರವೆಯಷ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. 4 ಜನ ಊಟ ಮಾಡುವಷ್ಟು ನಾನಿಲ್ಲಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ 2 ಗ್ಲಾಸ್ ನೀರು ಹಾಕಿ ಲಿಡ್ಡೆಲ್ಲ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ವಾಪಸ್ ಇಟ್ಟಿದ್ದೀನಿ. ನೀರು ಕುದಿ ಬರಬೇಕು, ಚೆನ್ನಾಗಿ ನೀರು ಕುದಿ ಬರೋ ತನಕ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಟ್ಕೊಳ್ಳಿ. ಯಾಕಂದರೆ ನೀರು ಕುದಿಯೋಕ್ಕೂ ಮುಂಚೆ ಮೇಲ್ಗಡೆ ಎಣ್ಣೆ ತೇಲುತ್ತೆ, ತರಕಾರಿ ಜೊತೆಗೆಲ್ಲ ಮೇಲ್ಗಡೆ ಎಣ್ಣೆ ಅಥವಾ ತುಪ್ಪ ತೇಲುತ್ತಲ್ವ, ಆ ನೀರು ಕುದಿಯೋಕ್ಕೂ ಮುಂಚೆ ಅದರಲ್ಲಿರುವಂಥ ಸ್ಮೆಲ್ಲೆಲ್ಲ ಹೊರ್ಟೋಗುತ್ತೆ, ಅದು ಉಪ್ಪಿಟ್ಟಿಂದು ಟೇಸ್ಟೇ ಹೊರಟೋಗುತ್ತೆ ನೀವು ಓಪನ್ ಮಾಡಿಬಿಟ್ಟು ನೀರು ಬಾಯ್ಲ್ ಮಾಡ್ಕೊಂಡಾಗ. ಈ ಥರ ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ, ಯಾಕಂದರೆ ಎಣ್ಣೆ ತುಪ್ಪ ಎಲ್ಲ ಮೇಲೆ ಇರುತ್ತೆ. ಒಂದ್ಸರಿ ಈ ಥರ ನೀವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದು ಜಾಸ್ತಿ. ಮತ್ತು ಇವಾಗ ನೀರಲ್ಲಿ ಸ್ಟೀಮ್ ಆಗಿ ಸ್ಟೀಮ್ ಎಲ್ಲ ಮೇಲೆ ತಟ್ಟೆಗೆ ಬಂದರೆ ಮೇಲೆ ಲಿಡ್ ಕ್ಲೋಸ್ ಮಾಡಿರ್ತೀವಲ್ಲ, ಆ ಲಿಡ್ಡಲ್ಲೇ ಇರುತ್ತೆ ಎಣ್ಣೆ ಅಥವಾ ತುಪ್ಪ ನಾವೇನು ಹಾಕಿರ್ತೀವಿ ಅದೆಲ್ಲ ಲಿಡ್ಡಲ್ಲೇ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಈ ಥರ ನೀರು ಚೆನ್ನಾಗಿ ಕುದಿ ಬರಬೇಕು. ನೀರು ಚೆನ್ನಾಗಿ ಕುದಿ ಬರುವಾಗ ರವೆನ ಹಾಕ್ಕೊಂಡು ಒಂದು ಕೈಲಿ ರವೆ ಹಾಕ್ಕೊಂಡು ಒಂದು ಕೈಲಿ ಕಲಿಸ್ತಾ ಇರಿ, ಗಂಟು ಆಗದಿರೋ ಥರ ಕಲಿಸ್ಕೊಳ್ಳಿ. ಈ ಉಪ್ಪಿಟ್ಟಿಗೆ ನೀವು ಆದಷ್ಟು ಬನ್ಸಿ ರವೆ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಬನ್ಸಿ ರವೆ ಇಲ್ಲಾಂದರೆ ವೈಟ್ ರವೆಯಿಂದ ಕೂಡ, ಬಾಂಬೆ ರವೆಯಿಂದನೂ ಕೂಡ ಮಾಡ್ಬೋದು. ಸ್ವಲ್ಪ ದಪ್ಪ ರವೆ ತಗೊಳ್ಳಿ, ಸಣ್ಣದಾಗಿ ಬರುತ್ತೆ, ತೀರಾ ಗಂಜಿ ರವೆ ಬರುತ್ತೆ, ಅದರಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ ಈ ಉಪ್ಪಿಟ್ಟು, ಮುದ್ದೆ ಆಗುತ್ತೆ. ಬನ್ಸಿ ರವೆಯಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬಂತು. ನಾನು ಮಾತ್ರ ಇಲ್ಲಿ ಬನ್ಸಿ ರವೆನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಉಪ್ಪಿಟ್ಟು ಇಷ್ಟಪಡದೇ ಇರೋರು ಕೂಡ ಉಪ್ಪಿಟ್ಟು ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ನಮ್ಮನೇಲಿ ಸಾಮಾನ್ಯವಾಗಿ ಉಪ್ಪಿಟ್ಟು ಅಂದರೆ ಎಲ್ರಿಗೂ ಇಷ್ಟನೇ, ಬಟ್ ನಾನು ಅಷ್ಟಕ್ಕಷ್ಟೇ ಜಾಸ್ತಿ ತಿನ್ನಲ್ಲ. ಬಟ್ ಈ ಉಪ್ಪಿಟ್ಟು ಮಾಡಿದಾಗ ನನಗೂ ಅನ್ನಿಸ್ತು, ಓಕೆ ವಾರಕ್ಕೊಂದ್ಸಲ ಇದನ್ನು ನಾವು ಮಾಡ್ಬೋದಲ್ಲ ಮನೇಲಿ, ತರಕಾರಿಗಳು ಕೂಡ ಇರುತ್ತೆ, ಮಕ್ಕಳಿಗೆ ಹೆಲ್ದಿಯಾಗಿ ಕೊಡ್ತಾ ಇದ್ದೀವಿ ಅಂತಲೂ ಅನಿಸುತ್ತೆ. ಹಾಗೆ ಮನೇಲಿ ಮಾಡಿರುವಂಥ ಫುಡ್ಡು, ಸೊ ಬೆಳಗಿನ ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಮಧ್ಯಾಹ್ನ ಲಂಚ್ಗೂ ಕೂಡ ಕೊಡುವಂಥ ಒಂದು ರೆಸಿಪಿ ಅಂತಲೇ ನಾನು ಹೇಳ್ತೀನಿ. ಅಷ್ಟು ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿ ತಿಂದಾಗಲೂ ಚೆನ್ನಾಗಿತ್ತು. ನಂತರ ತಣ್ಣಗಾದ್ಮೇಲೆ ಕೂಡ ಇಟ್ಟು ನೋಡಿದಾಗ ತಣ್ಣಗಾದ್ಮೇಲೆ ಕೂಡ ಅದು ಬಿಸಿಯಾಗಿದ್ದಾಗ ಏನು ಸಾಫ್ಟ್ನೆಸ್ ಇರುತ್ತೋ ಅದೇ ಸಾಫ್ಟ್ನೆಸ್ಸೇ ತಣ್ಣಗಾದ್ಮೇಲೆ ಕೂಡ ಇತ್ತು. ಮತ್ತು ಉಪ್ಪಿಟ್ಟು ಅಂದರೆ ತಣ್ಣಗಾಗಿದ್ದ ತಕ್ಷಣ ಗಡ್ಡೆ ಕಟ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತಲ್ಲ, ಈ ಉಪ್ಪಿಟ್ಟು ಆ ಥರ ಇರಲೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ನೀವು ಮಾಡಬೇಕಾಗಿರೋದು ಕೆಲವೊಂದು ಟಿಪ್ಸ್ ಏನಂದರೆ, ಉಪ್ಪಿಟ್ಟು ಗಟ್ಟಿಯಾಗಿದ್ದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಡ್ತೀರಾ, ಆ ಥರ ಮಾಡಬೇಡಿ. ಲೋ ಫ್ಲೇಮ್, ಕಂಪ್ಲೀಟಾಗಿ ಲೋ ಫ್ಲೇಮ್ ಇಟ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲೇ ಬಿಟ್ಬಿಡಿ. ಬಿಟ್ಟ ನಂತರ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಉಪ್ಪಿಟ್ಟು ಅಷ್ಟು ಚೆನ್ನಾಗಾಗುತ್ತೆ, ಉದುರುದ್ರಾಗಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಆಗುತ್ತೆ, ತಳನೂ ಅಂಟಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ವಿಡಿಯೋದಲ್ಲಿ, ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬಂತು. ಹೆಲ್ದಿಯಾಗಿ ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೊಳ್ಳುವಂಥ ಒಂದು ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಬೇರೆ ಥರದ ಉಪ್ಪಿಟ್ಟೆಲ್ಲ ನೀವು ತಿಂದಿರ್ತೀರ, ಬಟ್ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಸೊ ನೀವೇ ಮತ್ತೆ ಮತ್ತೆ ಅದನ್ನೇ ಟ್ರೈ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ.
ತಪ್ಪದೇ ಒಂದ್ಸರಿ ಈ ವಿಡಿಯೋದಲ್ಲಿರುವಂಥ ರೆಸಿಪಿನ ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ ನಿಮ್ಗೆ ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ವಿಡಿಯೋ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅನ್ನೋದು ಎಲ್ಲರೂ ಹೆಲ್ದಿಯಾಗಿ ತೊಗೋಬೇಕಂತಲೇ ಅಂದ್ಕೊಳ್ತಾರಲ್ವ, ಸೊ ಹಾಗಾಗಿ ಈ ಥರ ರೆಸಿಪಿ ಮಾಡಿ ನೀವು ತೊಗೊಳೋದ್ರಿಂದ ಎಕ್ಸ್ಟ್ರಾ ನೀವೇನು ತೊಗೊಳೋದು ಬೇಡ. ಅದ್ರ ಜೊತೆಗೆ ಸ್ವಲ್ಪ ದಾಳಿಂಬೆನೋ ಅಥವಾ ಒಂದು ಬಾಳೆಹಣ್ಣು ತೊಗೊಂಡ್ರೆ ಆವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮೀಲ್ ಕಂಪ್ಲೀಟಾಗಿ ನಿಮ್ಗೆ ಏನು ಬೇಕೋ ಎಲ್ಲ ಸಿಗುತ್ತೆ. ಯಾಕಂದರೆ ಅದರಲ್ಲಿರುವಂಥ ತರಕಾರಿಗಳಾಗಿರ್ಬೋದು, ರವೆ ಆಗಿರ್ಬೋದು, ಎಲ್ಲನೂ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು.